ಈ ಅದ್ಭುತ ಹದಿನೇಳು ವಸ್ತುಗಳು ನಿಮ್ಮ ಮನೆಯಲ್ಲಿ ಇದ್ದರೆ ನಿಮ್ಮ ಪ್ರಗತಿಗೆ ಅಡ್ಡಿಯಿಲ್ಲ. ಸಹಜವಾಗಿ ನಿಮ್ಮ ಜೀವನವನ್ನು ಬದಲಾಯಿಸಲು ನೀವು ಬಯಸಿದರೆ, ನಿಮ್ಮ ಸುತ್ತಲಿನ ವಸ್ತುಗಳು, ಚಿತ್ರಗಳು, ಕಿಟಕಿಗಳು ಮತ್ತು ಬಾಗಿಲುಗಳ ನಿರ್ದೇಶನಗಳು ಮತ್ತು ನಿಮ್ಮ ಸ್ವಂತ ಬಟ್ಟೆಗಳಿಗೆ ನೀವು ಗಮನ ಕೊಡಬೇಕು. ನಕಾರಾತ್ಮಕ ಸ್ಥಳಗಳು, ಮನೆಗಳು ಮತ್ತು ವಸ್ತುಗಳನ್ನು ತಪ್ಪಿಸುವುದು ಮುಖ್ಯ. ಕೇವಲ ಎರಡು ಮೂರು ವರ್ಷಗಳ ಕಾಲ ವಾಸ್ತು ದೋಷದಿಂದ ಬಳಲುತ್ತಿರುವ ಕೆಟ್ಟ ಸ್ಥಳದಲ್ಲಿ ಅಥವಾ ಮನೆಯಲ್ಲಿ ಉಳಿಯುವುದು ನಿಮ್ಮ ಸಂಬಂಧಗಳು ಮತ್ತು ನಿಮ್ಮ ಸಮೃದ್ಧಿಯನ್ನು ಹಾಳುಮಾಡುತ್ತದೆ, ನಿಮ್ಮ ಪ್ರಗತಿಯನ್ನು ನಿಲ್ಲಿಸಬಹುದು ಮತ್ತು ನೀವು ಜೀವನದಲ್ಲಿ ಹತ್ತು ವರ್ಷಗಳಷ್ಟು ಹಿಂದುಳಿದಿರಬಹುದು. ಈ ಹದಿನೇಳು ಅದ್ಭುತ ವಸ್ತುಗಳ ಬಗ್ಗೆ ಈಗ ತಿಳಿಯಿರಿ. ಅವುಗಳನ್ನು ನಿಮ್ಮ ಮನೆಯಲ್ಲಿ ಹೊಂದಿದ್ದರೆ ನಮಗೆ ಅದ್ಭುತವಾದ ಪ್ರಯೋಜನಗಳನ್ನು ನೀಡಲು ಪ್ರಾರಂಭಿಸಬಹುದು. ಬದಲಾವಣೆಗಳಿಗಾಗಿ ಸುತ್ತಮುತ್ತಲಿನ ಪರಿಸರವನ್ನು ಬದಲಾಯಿಸುವುದು ಅವಶ್ಯಕ. ಲೋಹದ ಆಮೆ: ಕೆಲವರು ಮಣ್ಣಿನ ಅಥವಾ ಮರದಿಂದ ಮಾಡಿದ ಸಣ್ಣ ಆಮೆಯನ್ನು ತಂದು ಮನೆಯಲ್ಲಿ ಎಲ್ಲಿಯಾದರೂ ಇಡುತ್ತಾರೆ. ಆದರೆ ಇದು ಸರಿಯಲ್ಲ. ಒಳ್ಳೆಯ ಲೋಹದ ಆಮೆಯನ್ನು ಮಾಡಿ. ಲೋಹವು ಬೆಳ್ಳಿ, ಹಿತ್ತಾಳೆ ಅಥವಾ ಕಂಚಿನದಾಗಿರಬಹುದು. ಅದರಲ್ಲೂ ಇದನ್ನು ಮಿಶ್ರ ಲೋಹದಿಂದ ಕೂಡ ಮಾಡಬಹುದು. ಪ್ರಗತಿಗಾಗಿ ಆಮೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಚಿತ್ರಪಟಗಳು: ನವಿಲು, ಹಸು, ಹಂಸ, ಬಾತುಕೋಳಿ, ಜಿಂಕೆ ಮುಂತಾದ ಉತ್ತಮ ಅಹಿಂಸಾತ್ಮಕ ಪ್ರಾಣಿಗಳ ಚಿತ್ರಗಳು ಅಥವಾ ಪ್ರತಿಮೆಗಳನ್ನು ಮನೆಯಲ್ಲಿ ಇಡುವುದರಿಂದ ಅದ್ಭುತವಾದ ಪ್ರಯೋಜನಗಳಿವೆ. ಇದು ವೈವಾಹಿಕ ಜೀವನವನ್ನು ಸಂತೋಷಪಡಿಸುತ್ತದೆ. ಇದು ಅದೃಷ್ಟವನ್ನು ಸಹ ಜಾಗೃತಗೊಳಿಸುತ್ತದೆ. ಕೆಲವು ವಾಸ್ತುಶಾಸ್ತ್ರಗಳು ಈ ವರ್ಣಚಿತ್ರಗಳು ಅಥವಾ ಪ್ರತಿಮೆಗಳ ಮುಖಗಳು ಪರಸ್ಪರ ಕಡೆಗೆ ಇರಬೇಕು ಎಂದು ನಂಬುತ್ತಾರೆ. ಹಂಸ ಅಥವಾ ಜಿಂಕೆ ಕೀಗಳನ್ನು ಇಟ್ಟುಕೊಳ್ಳುವುದರಿಂದ ಇತರ ಪ್ರಯೋಜನಗಳಿವೆ. ಶಂಖ: ಪ್ರತಿಯೊಬ್ಬರ ಮನೆಯಲ್ಲೂ ಶಂಖ ಇದ್ದೇ ಇರುತ್ತದೆ. ಆದರೆ ದಕ್ಷಿಣ ಆವರ್ತಿ ಶಂಖ ಮತ್ತು ಮುತ್ತಿನ ಶಂಖಕ್ಕೆ ಬೇರೆಯದೇ ಆದ ಮಹತ್ವವಿದೆ. ಮೋತಿ ಶಂಖವು ಸ್ವಲ್ಪ ಹೊಳೆಯುತ್ತದೆ. ಈ ಶಂಖವನ್ನು ಸರಿಯಾದ ವಿಧಿವಿಧಾನಗಳೊಂದಿಗೆ ಪೂಜಿಸಿ ಸುರಕ್ಷಿತವಾಗಿ ಇಟ್ಟರೆ ಮನೆ, ಕೆಲಸದ ಸ್ಥಳ, ವ್ಯಾಪಾರ ಸ್ಥಳ ಮತ್ತು ಅಂಗಡಿಗಳಲ್ಲಿ ಹಣವು ಉಳಿಯುತ್ತದೆ, ಆದಾಯವೂ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಾಹು ಮತ್ತು ಕೇತುಗಳ ಯಾವುದೇ ಕೆಟ್ಟ ಪರಿಣಾಮವಿಲ್ಲ ಮತ್ತು ವ್ಯಕ್ತಿಯು ತನ್ನ ವ್ಯವಹಾರ ಮತ್ತು ಉದ್ಯೋಗದಲ್ಲಿ ಪ್ರಗತಿ ಹೊಂದುತ್ತಾನೆ. ಮನೆಯನ್ನು ಸಾಕುವುದು ಮನೆಯಲ್ಲಿ ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡುತ್ತದೆ. ಅನೇಕ ಜನರು ಗಣೇಶನ ವಿಗ್ರಹವನ್ನು ಇಟ್ಟುಕೊಳ್ಳುತ್ತಾರೆ ಮತ್ತು ಅದೇ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಆದರೆ ವಿಗ್ರಹವು ಘನ ಬೆಳ್ಳಿಯದ್ದಾಗಿರಬೇಕು. ಹಳದಿ ಕೌರಿಯನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕೆಲವು ಬಿಳಿ ಕೌರಿಗಳನ್ನು ಕುಂಕುಮ ಅಥವಾ ಅರಿಶಿನ ದ್ರಾವಣದಲ್ಲಿ ನೆನೆಸಿ ಅವುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮತ್ತು ಮನೆಯಲ್ಲಿ ಇರುವ ಸುರಕ್ಷಿತವಾಗಿ ಇರಿಸುತ್ತಾರೆ. ಯಾವಾಗಲೂ ನಿಮ್ಮ ಜೇಬಿನಲ್ಲಿ ಎರಡು ನಾಣ್ಯಗಳನ್ನು ಇಟ್ಟುಕೊಳ್ಳಿ, ಇದು ಆರ್ಥಿಕ ಲಾಭಗಳನ್ನು ತರುತ್ತದೆ.
ಕೊಳಲು: ಕೊಳಲು ನಿಮ್ಮ ಪ್ರಗತಿ ಮತ್ತು ಪ್ರಗತಿಯ ಸಂಕೇತ ಎಂದು ಹೇಳಲಾಗುತ್ತದೆ. ಕೊಳಲು ಮನೆಯಲ್ಲಿರುವ ವಾಸ್ತು ದೋಷಗಳನ್ನು ನಿವಾರಿಸುತ್ತದೆ. ಬಿದಿರಿನಿಂದ ತಯಾರಿಸಿದ ಕೊಳಲು ಬಹಳ ಮಹತ್ವವನ್ನು ಹೊಂದಿದೆ. ಮನೆಯೊಳಗೆ ಪ್ರವೇಶಿಸುವ ಬಾಗಿಲಿನ ಬದಿ ಎರಡು ಕೊಳಲುಗಳನ್ನು ಇಡುವುದರಿಂದ ತೊಂದರೆಗಳನ್ನು ದೂರವಿಡಲು ಸಹಾಯ ಮಾಡುತ್ತದೆ. ತಾಮ್ರ, ಬೆಳ್ಳಿ, ಹಿತ್ತಾಳೆ ಅಥವಾ ಕಂಚಿನ ಹೊಸ ಅಥವಾ ಹಳೆಯ ನಾಣ್ಯಗಳಿಂದ ತುಂಬಿದ ಸಣ್ಣ ಬೆಳ್ಳಿಯ ಮಡಕೆ ಮನೆಯಲ್ಲಿ ಸುರಕ್ಷಿತವಾಗಿ ಅಥವಾ ಯಾವುದೇ ಸುರಕ್ಷಿತ ಸ್ಥಳದಲ್ಲಿ ಇಡುವುದರಿಂದ ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಇದು ಅನೇಕ ಜನರ ಮನೆಗಳಲ್ಲಿ ನಡೆಯುತ್ತದೆ. ನಿಮ್ಮ ಮನೆಯಲ್ಲಿ ಅದು ಇಲ್ಲದಿದ್ದರೆ ಇದನ್ನು ತಯಾರಿಸಿ. ನವಿಲುಗರಿ: ನವಿಲುಗರಿಯನ್ನು ಅತ್ಯಂತ ಮಂಗಳಕರ ಮತ್ತು ಅದ್ಭುತವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಯಾರ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೋ ಅವರ ಮನೆಯಲ್ಲಿ ಪ್ರೇತದ ಸಮಸ್ಯೆ ಇರುವುದಿಲ್ಲ. ಜೊತೆಗೆ ಯಾವುದೇ ರೀತಿಯ ಕ್ರಿಮಿ ಹಲ್ಲಿಗಳ ಪ್ರವೇಶವೂ ಮುಚ್ಚಿಹೋಗುತ್ತದೆ. ನವಿಲುಗರಿಗಳನ್ನು ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಇದು ಅದೃಷ್ಟದ ಹಾದಿಯಿಂದ ಎಲ್ಲಾ ಅಡೆತಡೆಗಳನ್ನು ತೆಗೆದು ಹಾಕುತ್ತದೆ. ಆದರೆ ಮನೆಯಲ್ಲಿ ನವಿಲುಗರಿಗಳ ಗೊಂಚಲು ಒಂದರಿಂದ ಮೂರು ಇಡಬೇಕು. ದಂತಕಥೆಗಳ ಪ್ರಕಾರ ಆತ್ಮ ರತ್ನ ಒಂದು ಅದ್ಭುತವಾದ ಕಲ್ಲು ಅಥವಾ ರತ್ನವಾಗಿದ್ದು ಅದರ ಬಳಿ ಇರಿಸಿದರೆ ದೈವಿಕ ಶಕ್ತಿಯು ಯಾವಾಗಲೂ ಅದನ್ನು ರಕ್ಷಿಸುತ್ತದೆ. ಆ ರತ್ನವನ್ನು ಚಿನ್ನ ಅಥವಾ ಬೆಳ್ಳಿಯ ಉಂಗುರದಲ್ಲಿ ಒದಗಿಸಬೇಕು ಅಥವಾ ಮನೆಯಲ್ಲಿ ಎಲ್ಲೋ ಸುರಕ್ಷಿತ ಸ್ಥಳದಲ್ಲಿ ಇಡಬೇಕು. ಅಂಡಾಕಾರದ ಬಿಳಿ ಕಲ್ಲು ಮನೆಯಲ್ಲಿ ಇರಬೇಕು. ಈ ಕಲ್ಲು ಅಮೃತಶಿಲೆ ಅಥವಾ ಯಾವುದೇ ಘನ ಬಿಳಿ ಕಲ್ಲು ಆಗಿರಬಹುದು. ಕೆಲವರು ಜೇಬಿನಲ್ಲಿಯೂ ಇಟ್ಟುಕೊಳ್ಳುತ್ತಾರೆ. ಅಂತಹ ಕಲ್ಲನ್ನು ಇಟ್ಟುಕೊಳ್ಳುವುದರಿಂದ ಅದ್ಭುತವಾದ ಪ್ರಯೋಜನಗಳಿವೆ. ಸಂಪತ್ತು ಮತ್ತು ಸಮೃದ್ಧಿಯ ಹಾದಿಗಳು ಕೂಡ ತೆರೆದುಕೊಳ್ಳುತ್ತವೆ ಮತ್ತು ಮಾನಸಿಕ ಶಾಂತಿಯೂ ಉಳಿಯುತ್ತದೆ. ಮನೆಯಲ್ಲಿ ಸ್ಫಟಿಕದ ಶಿವಲಿಂಗವನ್ನು ಪೂಜಿಸುವುದು ಸಮೃದ್ಧಿಯ ದೃಷ್ಟಿಯಿಂದ ಉತ್ತಮವಾಗಿದೆ ಎಂದು ಹೇಳಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರ ದಿಕ್ಕಿಗೆ ಗಿಳಿಯ ಚಿತ್ರವನ್ನು ಇಡುವುದರಿಂದ ಮಕ್ಕಳ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚುತ್ತದೆ ಮತ್ತು ನೆನಪಿನ ಶಕ್ತಿಯೂ ಹೆಚ್ಚುತ್ತದೆ. ಇದು ಎಲ್ಲರಿಗೂ ತಿಳಿದಿದೆ. ಆದರೆ ನಿಮಗೆ ಬೇರೆಯದನ್ನೇ ಹೇಳಲು ಬಯಸುತ್ತೇವೆ. ಲಾಜವರ್ತ್ ರತ್ನವನ್ನು ಧರಿಸುವುದರಿಂದ ಶಕ್ತಿ, ಬುದ್ಧಿವಂತಿಕೆ ಮತ್ತು ಖ್ಯಾತಿ ಹೆಚ್ಚಾಗುತ್ತದೆ. ಮಂಗಳವಾರದಂದು ಇದನ್ನು ಸರಿಯಾಗಿ ಧರಿಸುವುದರಿಂದ ದೆವ್ವ, ಭೂತ, ಹಾವು ಇತ್ಯಾದಿಗಳ ಭಯ ಇರುವುದಿಲ್ಲ ಎಂದು ನಂಬಲಾಗಿದೆ. ಅಷ್ಟಗಂಧವನ್ನು ಎಂಟು ವಿಧದ ಗಿಡಮೂಲಿಕೆಗಳು ಅಥವಾ ಸುಗಂಧ ದ್ರವ್ಯಗಳನ್ನು ಬೆರೆಸಿ ತಯಾರಿಸಲಾಗುತ್ತದೆ. ಅಷ್ಟಗಂಧದಲ್ಲಿ ಎರಡು ವಿಧಗಳಿವೆ. ಮೊದಲನೆಯದು ವೈಷ್ಣವ, ಎರಡನೆಯದು ಶೈವ. ಈ ಪ್ರಕಾರವು ಅದರ ಮಿಶ್ರಣದ ಪ್ರಕಾರವಾಗಿದೆ. ಅನೇಕರು ಚಿಕ್ಕ ಶಿವಲಿಂಗ ಜಲಧಾರಿಯನ್ನು ಮನೆಯಲ್ಲಿ ಇಡುತ್ತಾರೆ. ಅನೇಕರು ಚಿಕ್ಕ ಶಿವಲಿಂಗ ಜಲಧಾರಿಯನ್ನು ಮನೆಯಲ್ಲಿ ಇಡುತ್ತಾರೆ. ಶಿವಲಿಂಗದಂತೆಯೇ ಸಾಲಿಗ್ರಾಮವು ಅನೇಕ ಅದ್ಭುತ ಪ್ರಯೋಜನಗಳನ್ನು ಹೊಂದಿದೆ. ಸಾಲಿಗ್ರಾಮವನ್ನು ವಿಷ್ಣುವಿನ ಸಂಕೇತವೆಂದು ಪರಿಗಣಿಸಲಾಗಿದೆ.
ಕೈಯಲ್ಲಿ ಕಡ ಧರಿಸುವ ನಿಯಮಗಳು ಯಜ್ಞೋಪವೀತವನ್ನು ಧರಿಸುವ ನಿಯಮಗಳು ಒಂದೇ ಆಗಿವೆ. ಅನೇಕ ಜನರು ಕಡವನ್ನು ಧರಿಸಿದ ನಂತರ ಯಾವುದೇ ರೀತಿಯ ಅಮಲು ಪದಾರ್ಥವನ್ನು ಸೇವಿಸುತ್ತಾರೆ. ಅನಂತರ ಅನೈತಿಕ ಕ್ರಿಯೆಯನ್ನು ಮಾಡುತ್ತಾರೆ. ನಂತರ ಅವರು ಖಂಡಿತವಾಗಿಯೂ ಅದಕ್ಕೆ ಶಿಕ್ಷೆಯನ್ನು ಪಡೆಯುತ್ತಾರೆ. ಆದ್ದರಿಂದ ಕಡವನ್ನು ನಿಯಮದಿಂದ ಧರಿಸಬೇಕು. ಸ್ನೇಹಿತರೆ, ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಖಂಡಿತ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.